ಹ್ಞೂ ಸರ್.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಯಾವ ಊರು ತಮ್ಮದು?
ನಮ್ಮದು ಕೊಂಗನೂರು ಸರ್, ಹರಪನಹಳ್ಳಿ ತಾಲೂಕು.
ಓಕೆ, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನಿಮ್ಮ ಮಗ ತೋರಿಸ್ಕೊಳ್ಲಿಕ್ಕೆ ಬಂದಿದ್ರಲ್ವಾ?
ಹಾಂ. ಹಾಂ. ಹೌದು ರೀ.
ಏನೇನು ತೊಂದರೆಗೆ ಅಂತ ತೋರಿಸ್ಕೊಳಕ್ ಬಂದಿದ್ರು?
ಅವನಿಗೆ ನರಗಳೆಲ್ಲ ಉಬ್ತಾ ಇದ್ವು ರೀ.
ನರಗಳೆಲ್ಲ ಉಬ್ಕೊಳ್ಳವು, ಮೈಯೆಲ್ಲ ಫುಲ್ಲು ನೋವು.
ಉಬ್ಕಣವು. ಹ್ಞೂ, ನೋವು ರೀ, ಭಾಳ ನೋವು.
ಹಾಂ.
ಸುಸ್ತಾಗುತ್ತೆ.
ಹಾಂ, ಎಲ್ಲ ಕೀಲುಗಳು ನೋವು ಬರೋದಾ?
ಹ್ಞೂ, ಹೌದು ರೀ, ಹೌದು ರೀ. ನಿಮ್ಮ ಹತ್ರ ಬಂದಿದ್ವಿ.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತದು?
ಅದು ನೋಡ್ರಿ, ಈಗಲೇ ಒಂದು 3-4 ವರ್ಷದಿಂದ ಇತ್ತು ರೀ ಅವನಿಗೆ.
ಎಲ್ಲ ಕಡೆ ತೋರಿಸಿದ್ರು?
ತೋರಿಸಿದ್ವಿ, ಕಡಿಮೆ ಆಗ್ತಾ ಇರಲಿಲ್ಲ.
ಅದು ನಮ್ಮಲ್ಲಿ ಬಂದ ಮೇಲೆ ಚೆನ್ನಾಗಾಗಿದ್ದಾರೆ ಈಗ.
ಪರವಾಗಿಲ್ಲ ರೀ, ಚೆನ್ನಾಗಿ. ಹ್ಞೂ, ಆಗೈತೆ ರೀ. ಹ್ಞೂ.
ಹಾಗಾಗಿ ನೀವು ತೋರ್ಸ್ಕೊಳಕ್ ಬಂದ್ರಿ
ಹ್ಞೂ ರೀ, ಅದೇ ಸರ್.
ಹೌದು.
ಅಲ್ವಾ? ನಿಮಗೆ ಏನೇನು ಸಮಸ್ಯೆ ಆಗ್ತದೆ ಹೇಳಿ?
ನಮಗೆ ನೋಡ್ರಿ, ಭುಜ ನೋವು, ಇದು ನೋವು, ಈ ಕಡೆ ಎಲುಬು ಸ್ವಲ್ಪ ಉಬ್ಕೊಂಡಂಗೆ ಐತ್ರಿ.
ಹಾಂ.
ಈ ಭುಜ ನೋವು, ಮೊಣಕಾಲು ನೋವು, ಸುಸ್ತು, ಜ್ವರ ಬರುತ್ತೆ.
ಮೊಣ್ಕಾಲು ನೋವು, ಹಾಂ, ಕೈ.
ಕೈ.
ಕೈ ಹಿಂಗೆ ಮಾಡಕ್ಕೆ ಬರಂಗಿಲ್ಲ ರೀ.
ಹಾಂ, ನಿಮಗೆ ಇದೆಲ್ಲ ಸಮಸ್ಯೆ ಎಷ್ಟು ವರ್ಷಗಳಿಂದ ಇದೆ?
ಹ್ಞೂ. ಈಗ 10 ವರ್ಷ ಆಯ್ತು ರೀ.
ಓಕೆ, ನೀವು ಕೂಡ ಎಲ್ಲ ಕಡೆ ತೋರಿಸಾಯಿತು.
ಹ್ಞೂ. ಎಲ್ಲ ಒಂದೇ ಥರ ಅಲ್ಲ ಬಿಡ್ರಿ, ಎಲ್ಲ ಮುಗಿದ್ಕತ್ತೀವಿ.
ಸರಿ, ಹಂಗಾಗಿ ಈಗ ನಿಮ್ಮ ಮಗ ಆರಾಮಾಗಿ ಆಗಿದ್ದಾರೆ ಅಂತ ಅವ್ರು ಹೇಳಿದ್ರು ಅಂತ ಇಲ್ಲಿ ತೋರ್ಸಕ್ಕೆ ಬಂದ್ರಿ ನಮ್ಮಲ್ಲಿ.
ಹ್ಞೂ ರೀ. ಹ್ಞೂ ರೀ, ಮಗ ಹೇಳಿದ್ರಿಂದ ಬಂದ್ವಿ.
ಮಗ ಆರಾಮಾಗಿರೋದಂತೂ ನಿಜ?
ಹ್ಞೂ ರೀ, ಆರಾಮಾಗ್ಯದ ರೀ.
ಹಾಂ, ಈ ಡಾಕ್ಟರ್ ಲಂಚ ಕೊಟ್ಟಿ ಥರನೇ ಹೇಳ್ರಿ ಅಂತ ಹೇಳ್ತದಾರ?
ಹ್ಞೂ. ಏನ್ರಿ ಅಲ್ಲಿ, ಆ ಥರ ಏನಿಲ್ಲ ರೀ.
ಆ ಥರ ಏನಿಲ್ಲಲ್ಲ, ನಿಜ ಅಲ್ಲ ಸರ್?
ಹ್ಞೂ.
ಮಗ ಆರಾಮಿದಾರಲ್ಲ ಈಗ?
ಹಾಂ ಸರ್, ಹಾಂ.
ಆಗಲಿ ಆಗಲಿ, ಓಕೆ, ನೋಡೋಣ, ನಿಮಗೂ ಮೆಡಿಸಿನ್ಸ್ ಕೊಡೋಣಂತೆ,
ನಿಜ ಸರ್.
ಹ್ಞೂ ರೀ.
ನಿಮಗೂ ಆರಾಮಾಗ್ತದೆ.
ಆರಾಮಾಗ್ತದೆ ಅವನಿಗೆ.
ಓಕೆ, ಆಗಲಿ.